ನಮ್ಮೊಂದಿಗೆ ಶ್ರೀಯುತ ರಂಗನಾಥ್ ಅವರಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ ಬಯಸಬೇಕು. ಸಂಘದ ವತಿಯಿಂದ ಸನ್ಮಾನವನ್ನ ಹಾಗೂ ಸ್ಮರಣಿಕೆಯನ್ನ ನೀಡ್ತಾ ಇದ್ದೀವಿ. ಗೌರವ ಪ್ರದಾನ ನೆರವೇರಿಸಿಕೊಡಬೇಕು ಅಂತ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಲ್ ಭೈರಪ್ಪನವರು ಈಗ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಡಾಕ್ಟರ್ ರಂಗನಾಥ್ ಅವರು ಕುಣಿಗಲ್ ಶಾಸಕರು, ರಾಜ್ಯ ಮಟ್ಟದ ಈ ಸಮಾವೇಶಕ್ಕೆ ಆಗಮಿಸಿ ನಿಮ್ಮ ಉಪಸ್ಥಿತಿ ನಮಗೆ ಹರ್ಷವನ್ನ ತಂದಿದೆ. ನಮ್ಮೆಲ್ಲರನ್ನ ಉದ್ದೇಶಿಸಿ ನೀವು ಕೂಡ ಒಂದಷ್ಟು ನುಡಿಗಳನ್ನ ನಮಗೆ ತಿಳಿಸ್ಕೊಡಬೇಕು. ಈಗ ವೇದಿಕೆಯನ್ನ ಅಲಂಕರಿಸಿರುವಂತಹ ಮಹನೀಯರು, ಗಣ್ಯಮಾನ್ಯರು, ವಿಶೇಷ ಆಹ್ವಾನಿತರು, ಗೌರವ ಆಹ್ವಾನಿತರು ಎಲ್ಲರ ಸಮಕ್ಷಮದಲ್ಲಿ ಕಾರ್ಯಕ್ರಮ ಈ ಬೃಹತ್ ಸಮಾವೇಶದ ಎರಡನೆಯ ಘಟ್ಟಕ್ಕೆ ತಲುಪಿದಿವಿ. ಜ್ಯೋತಿ ಪ್ರಜ್ವಲನೆಯ ಮುಖೇನ ಅಧಿಕೃತ ಚಾಲನೆ ಬೃಹತ್ ಸಮಾವೇಶಕ್ಕೆ ಇಂದು ಸಲ್ಲಲಿದೆ. ನೀವೆಲ್ಲರೂ ಇದಕ್ಕೆ ಸಾಕ್ಷೀಭೂತರಾಗ್ತಾ ಇದ್ದೀರಾ. ರಾಜ್ಯ ಮಟ್ಟದ ಕಾರ್ಯಾಗಾರ ಹಾಗೂ ಬೃಹತ್ ಸಮಾವೇಶವನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಮ್ಮಿಕೊಂಡಿದ್ದು, ಇದಕ್ಕೆ ಅತ್ಯದ್ಭುತವಾದಂತಹ ಸ್ಪಂದನೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಲಕ್ಷಾಂತರ ಮಂದಿ ಒಂದೇ ಸೂರಿನಡಿ ಇಂದು ಜ್ಯೋತಿ ಪ್ರಜ್ವಲನೆಯ ಅಧಿಕೃತ ಚಾಲನೆಗೆ ಸಾಕ್ಷಿಯಾಗ್ತಾ ಇದ್ದಾರೆ.
ಜ್ಯೋತಿ ಪ್ರಜ್ವಲನೆಯತ್ತ ಮುಂದಾಗಿರುವಂತಹ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಲ್ ಭೈರಪ್ಪನವರು, ಷಡಕ್ಷರಿ ಸರ್ ಅಧ್ಯಕ್ಷರು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಹಾಗೂ ಮಧು ಬಂಗಾರಪ್ಪ ಸಾಕ್ಷರತಾ ಸಚಿವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರು ನಮ್ಮೊಂದಿಗಿದ್ದಾರೆ. ಇವರೊಂದಿಗೆ ಡಾಕ್ಟರ್ ರಂಗನಾಥ್ ಕುಣಿಗಲ್ ಶಾಸಕರು, ಇವರೆಲ್ಲರ ಸಮಕ್ಷಮದಲ್ಲಿ ಕಾರ್ಯಕ್ರಮಕ್ಕೆ ಅದ್ಧೂರಿ ಚಾಲನೆ ಸಿಗ್ತಿದೆ. ಅಸತ್ಯದಿಂದ ಸತ್ಯ ಜ್ಯೋತಿಯತ್ತ, ತಾಮಸದಿಂದ ಸಾತ್ವಿಕ ಪ್ರವೃತ್ತಿಯತ್ತ, ಪಶುತ್ವದಿಂದ ಪರಮಾತ್ಮನತ್ತ, ಸ್ಥೂಲದಿಂದ ಸೂಕ್ಷ್ಮದತ್ತ ನಮ್ಮ ಪಯಣ ಸಾಗಲಿ. ಹೊಂಬೆಳಕಿನೆಡೆಗೆ, ಜ್ಞಾನದೆಡೆಗೆ, ಪ್ರಗತಿಯೆಡೆಗೆ, ಪ್ರೀತಿ ಪ್ರೋತ್ಸಾಹ ವಿಶ್ವಾಸದೆಡೆಗೆ, ಮೈಲಿಗಲ್ಲುಗಳನ್ನ ಸಂಭ್ರಮಿಸುವೆಡೆಗೆ, ಸಾರ್ಥಕ್ಯದ ಹೊಂಬೆಳಕನ್ನ ಆಸ್ವಾಸಿಸುವೆಡೆಗೆ, ಅಸತೋಮ ಸದ್ಗಮಯ, ತಮಸ್ಸೋಮ ಜ್ಯೋತಿರ್ಗಮಯ, ಮೃತ್ಯುವಿನಿಂದ ಅಮೃತತ್ವದೆಡೆಗೆ, ಮೃತ್ಯೋರ್ಮ ಅಮೃತಂಗಮಯ. ಶಾಂತಿ ಶಾಂತಿ ಶಾಂತಿ. ಜ್ಞಾನದ ಬೆಳಕು, ಪ್ರಗತಿಯ ಬೆಳಕು ದೇದೀಪ್ಯಮಾನವಾಗಿ ಬೆಳಗಲಿ. ನಾಡ ದೇವಿಗೆ, ಸಾರ್ವಜನಿಕರ ಸರ್ಕಾರಿ ನೌಕರರ ಪಾಲಿಗೆ ಇದು ಕನಸಿನ ಹೊಂಗನಸಿನ ಪಾಲ್ಗಡಲಾಗಲಿ. ಶ್ರೇಯಸ್ಸು ಯಶಸ್ಸಿನ ಹೊಂಬೆಳಕನ್ನ ಸವಿಯುವಂಥ ಉತ್ತಮ ದಿನಗಳು ಬರಲಿ ಅಂತ ನಾವು ಕೇಳ್ಕೊಳ್ತೀವಿ. ಕಾರ್ಯಕ್ರಮದಲ್ಲಿ ಅನೇಕ ಮಹತ್ವಪೂರ್ಣ ತಿರುವುಗಳನ್ನ ನಾವು ನೋಡ್ತಾ ಇದ್ದೀವಿ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಬೇಕು ಅಂತ ಮಹದಾಸೆಯನ್ನ ಕಂಡಿದೆ. ಈ ಮಹತ್ವಾಕಾಂಕ್ಷಿ ಮಹದಾಸೆಯನ್ನ ನನಸಾಗಿಸುವಂತಹ ವೇದಿಕೆಗೆ ಸುವರ್ಣ ಅವಕಾಶ ಈಗ ಸಿಕ್ಕಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೀವಿ. ಕುಣಿಗಲ್ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ನಮ್ಮೊಂದಿಗಿದ್ದಾರೆ. ಸನ್ಮಾನ್ಯರ ಸಮ್ಮುಖದಲ್ಲಿ ಈಗ ಸ್ಮರಣ ಸಂಚಿಕೆಯ ಬಿಡುಗಡೆಯನ್ನ ನಾವೀಗ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಡಾಕ್ಟರ್ ಎಲ್ ಭೈರಪ್ಪನವರು, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಸಚಿವರು ಡಾಕ್ಟರ್ ಮಧು ಬಂಗಾರಪ್ಪನವರು ಹಾಗೂ ರಂಗನಾಥ್ ಅವರು ಕುಣಿಗಲ್ ಶಾಸಕರು, ಎಲ್ಲ ಗಣ್ಯಮಾನ್ಯರ ಸಮಕ್ಷಮದಲ್ಲಿ ಸ್ಮರಣ ಸಂಚಿಕೆ ಸಂಘ ಸಂಘಟನೆ ನಡೆದು ಬಂದ ಹಾದಿ, ಸಾರ್ಥಕತೆಯ ಪಯಣ, ಯಶಸ್ಸಿನ ಯಶೋಗಾಥೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ಮರಣ ಸಂಚಿಕೆ ಬಿಡುಗಡೆ ಏನ್ ನೆರವೇರ್ತಿದೆ, ಇದಕ್ಕೆ ನಿಮ್ಮ ಸ್ಪಂದನೆಯನ್ನ ನೀಡಬೇಕು ಕರತಾಳದೊಂದಿಗೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ಸಂಘದ ಏನು ಕಾರ್ಯಾಗಾರ ಮತ್ತು ಬೃಹತ್ ಸಮಾವೇಶದ ಅಂಗವಾಗಿ ತಾವೆಲ್ಲ ನೆರೆದಿದ್ದೀರಿ. ತಮ್ಮೆಲ್ಲರ ಆಶೀರ್ವಾದದಲ್ಲಿ ಇವತ್ತು ಘನ ಸರ್ಕಾರ, ಕಾಂಗ್ರೆಸ್ಸಿನ ಪಕ್ಷ ಸರ್ಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ತಂದು ಹಲವಾರು ಬದಲಾವಣೆಗೆ, ಅದರಲ್ಲೂ ಸಹ ಇಡೀ ಭಾರತ ದೇಶಕ್ಕೆ ಒಂದು ಬದುಕಿನ ಮಾದರಿಯಾದಂಥ ಗ್ಯಾರಂಟಿಯ ಕಾರ್ಯಕ್ರಮವನ್ನು ಕೊಟ್ಟು ಬಡವರಿಗೆ ಬೆಳಕನ್ನು ಕೊಟ್ಟಿರೋಂಥ ಹಿನ್ನೆಲೆಯಲ್ಲಿ ನಿಮ್ಮ ವಿಶೇಷವಾದಂಥ ಪಾತ್ರ ಇದೆ ಅಂತ ಹೇಳಿ ಇವತ್ತು ವೇದಿಕೆ ಮೂಲಕ ನಿಮ್ಮನ್ನ ಭೇಟಿ ಮಾಡಲಿಕ್ಕೆ ನಂದೊಂದು ಭಾಗ್ಯ ಅಂತಲೇ ತಿಳಿದು ನಿಮ್ಮೆಲ್ಲರಿಗೂ ವಿಶೇಷವಾದಂಥ ಧನ್ಯವಾದಗಳನ್ನು ಮತ್ತು ನಮನಗಳನ್ನು ಹೇಳಿ ವೇದಿಕೆ ಮೇಲೆ ಈಗ ತಾನೇ ನಿಮ್ಮ ಮುಂದೆ ನಮ್ಮ ಮಾರ್ಗದರ್ಶಕರು, ನಮ್ಮ ಹಿರೀಕರು, ನಿವೃತ್ತ ಸಂಘದ ಅಧ್ಯಕ್ಷರಾದಂಥ ಭೈರಪ್ಪಣ್ಣನವರೇ ಹಾಗೂ ಸರ್ಕಾರಿ ಸಂಘದ ಅಧ್ಯಕ್ಷರಾದಂಥ ಸಡಾಕ್ಷಿರವರೇ, ವೇದಿಕೆ ಮೇಲೆ ನನ್ನ ವೈದ್ಯ ವೃತ್ತಿಯಲ್ಲಿ ಅತೀವವಾದಂಥ ಪ್ರಭಾವವನ್ನು ಬೀರಿ ನಮ್ಮ ಗುರುಗಳು ಮತ್ತು ಪ್ರತಿಯೊಂದು ಹಂತದಲ್ಲೂ ನಮ್ಮ ಬೆಳವಣಿಗೆಗೆ ಪಾತ್ರಧಾರಿಯಾದಂಥ ಡಾಕ್ಟರ್ ಬಿ ಟಿ ಎಚ್ ಅಂಜನಪ್ಪನವರೇ, ಮತ್ತೋರ್ವ ಡಾಕ್ಟರ್ ಆದಂಥ ಶಾಲಿನಿ ರಜನೀಶ್ ರವರೇ, ಮತ್ತೋರ್ವ ಡಾಕ್ಟರ್ ಆದಂಥ ಪುಣ್ಯವತಿ ನಾಗರಾಜ್ ಅವರೇ ಮತ್ತು ವೇದಿಕೆಯನ್ನು ಹಂಚ್ಕೊಂಡಿರಂಥ ನಮ್ಮ ಭಾರತದ ಸಂಸ್ಕೃತಿಯ ಯಾವ ರೀತಿ ಹಿರೀಕರ ಗೌರವವನ್ನು ಕೊಡೋಂಥ ಎಲ್ಲ ಹಿರೀಕರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು ನಿಮ್ಮ ಮುಂದೆ ನಾನು ಚಿಕ್ಕವನು. ಏನಿವತ್ತು ರಾಜ್ಯ ಸರ್ಕಾರದ ನಿವೃತ್ತರ ಸಂಘವನ್ನ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಒಂದು ವಿಶೇಷತೆ ಮತ್ತು ಹತ್ತಿರವಾದಂಥದ್ದು ಏನು ಅಂತ ಅಂದ್ರೆ, ನಮ್ಮ ಪೂಜ್ಯ ತಂದೆಯವರು ಸಹ ಇವತ್ತು ಸರ್ಕಾರದಲ್ಲಿ ಇದ್ದು ಬಹಳಷ್ಟು ಸೇವೆಯನ್ನ ಮಾಡಿ ಒಂದು ಒಳ್ಳೆ ವೈದ್ಯಕೀಯ ವೃತ್ತಿಲಿ ಜನರ ಆಶೀರ್ವಾದವನ್ನು ಪಡೆದು ಒಂದು ಮಾದರಿಯ ರಾಜ್ಯದ ಸಾರ್ವಜನಿಕ ಬಂಧುಗಳಲ್ಲಿ ತೋರಿಸ್ಕೊಟ್ಟಂಥ ಬದುಕನ್ನು ಇವತ್ತು ನಾನು ಮೂರನೇ ತಿಂಗಳು ಅವ್ರು ಕಳ್ಕೊಂಡು, ಪ್ರತಿ ಬಾರಿ ನಮ್ಮನೇಲಿ ಯಾವುದೇ ವಿಚಾರ ಬಂದಾಗೆಲ್ಲ ಹೇಳ್ತಿರೋರು, ಒಂದು ಕುಟುಂಬ ಬೆಳಕು ಕಾಣಬೇಕಾದ್ರೆ ಮಕ್ಕಳು ಭಾರತ ದೇಶದ ಸಂಸ್ಕೃತಿಯ ಮೌಲ್ಯವನ್ನು ಹಿಡಿಬೇಕಾದ್ರೆ ಹಿರಿಕರ ಆರ್ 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 ಮಾರ್ಗದರ್ಶನ ಮತ್ತು ಆಶೀರ್ವಾದ ಬೇಕು ಅಂತ. ಅಂಥ ಒಂದು ಸಂದರ್ಭದಲ್ಲಿ ಪ್ರತಿ ಬಾರಿ ನಾನು ಆಕಸ್ಮಿಕವಾಗಿ ರಾಜಕೀಯಕ್ಕೆ ಬಂದಂಥ ಸಂದರ್ಭ, ಆ ಸಂದರ್ಭದಲ್ಲಿ ನಾನು ವೈದ್ಯ ವೃತ್ತಿಲಿ ಇದ್ಕೊಂಡು ಆರ್ಥೋಪೆಡಿಕ್ ಸರ್ಜನ್ ಆದಂಥ ಸಂದರ್ಭದಲ್ಲಿ, ರಾಜಕೀಯ ಒಂದು ಪುಟ್ಟ ಹೆಜ್ಜೆ ಇಡಂಥ ಸಂದರ್ಭದಲ್ಲಿ ಇವತ್ತು ನಾನು ವಿಶೇಷವಾಗಿ ನನ್ನ ತಾಲೂಕಿನ ಜನರಲ್ಲಿ ಏನಾದರೂ ನನಗೆ ಬೆಳಕು, ನನಗೆ ಮಾರ್ಗದರ್ಶನ, ನನಗೆ ಎಲ್ಲ ರೀತಿಯ ಅನುಭವವನ್ನು ಕೊಟ್ಟಿರೋಂಥದ್ದು ನಿವೃತ್ತ ನೌಕರರ ಸಂಘದ ಪ್ರತಿಯೊಬ್ಬರು ಕುಣಿಗಲ್ ತಾಲೂಕರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಆಶೀರ್ವಾದದಲ್ಲಿ ಇವತ್ತು ನಾನು ಸಹ ಎರಡನೇ ಬಾರಿ ಶಾಸಕನಾಗಿದ್ದೇನೆ. ಆ ಕಾರಣಕ್ಕೋಸ್ಕರ ಬಹಳಷ್ಟು ವಿಚಾರಗಳಲ್ಲಿ ನಾನು ನಿಮ್ಮ ಜೊತೆ ಇದ್ದೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಹಳ ಸಲ ಹೇಳ್ತಿರ್ತಾರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ. ತಾವೆಲ್ಲ ಬದುಕಿನಲ್ಲಿ ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಇದ್ರ ಮಧ್ಯೆ ಯಾವ ರೀತಿ ಬದುಕ್ತೇವೆ ಅನ್ನೋದನ್ನ ನಾವು ನಿರೂಪಿಸ್ಬೇಕು ಅಂತ. ಅದೇ ರೀತಿ ಇವತ್ತು ನೀವೆಲ್ಲ ಸರ್ಕಾರವನ್ನ ತಂದುಕೊಟ್ಟಿದ್ದೀರಿ, ಪಾಲುದಾರಾಗಿದ್ದೀರಿ. ವಿಶೇಷವಾಗಿ ನೀವು ಹಿಂದೆ ಸರ್ಕಾರಿ ನೌಕರರಾಗಿ ಸರ್ಕಾರವನ್ನ ಉತ್ತಮ ಸ್ಥಿತಿಲಿ ನಿರ್ವಹಣಾ ವ್ಯವಸ್ಥೆಯನ್ನ ಬಹಳಷ್ಟು ಜನ ನೀವೆಲ್ಲ ಮಾಡಿದ್ದೀರಿ. ಇದನ್ನ ನಿಮ್ಮನ್ನೆಲ್ಲ ಆದರ್ಸ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಇದೆ ಅನ್ನೋದನ್ನ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೇನು ಇವತ್ತು ಕೇಳ್ತಾ ಇರೋಂಥದ್ರಲ್ಲಿ ಭೈರಪ್ಪನವರು ಒಂದು ಮೂರ್ನಾಲ್ಕು ವಿಚಾರ ಹೇಳಿದ್ರು. ಅದರಲ್ಲಿ ಬಹಳ ಹತ್ತಿರವಾದಂಥ ವಿಚಾರ ಏನು ಅಂತಂದ್ರೆ, ಆರೋಗ್ಯದ ದೃಷ್ಟಿಲಿ ನಾನೊಬ್ಬ ಡಾಕ್ಟರ್ ಆಗಿದ್ಕೊಂಡು ಏನು ಮೊನ್ನೆ ಕ್ಯಾಬಿನೆಟಲ್ಲಿ ಸರ್ಕಾರಿ ನೌಕರರಿಗೆ ಕೊಟ್ಟಂಥ ಕ್ಯಾಶ್ಲೆಸ್ ಪೇಮೆಂಟ್ ವಿಚಾರದಲ್ಲಿ, ಅದೇ ರೀತಿ ನಿವೃತ್ತಿ ಸರ್ಕಾರಿ ನೌಕರರಿಗೆ ಕೊಡಬೇಕು ಅನ್ನೋಂಥ ವಾದ ಮಾಡೋದ್ರಲ್ಲಿ ನಾನು ಪ್ರಥಮವಾಗಿ ಇರ್ತೇನೆ ಅನ್ನೋ ಮಾತನ್ನ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತೇನು ನಮ್ಮ ಮನೇಲಿ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರಿದ್ದಾರೆ.
ಅವರ ಜೊತೆ ಒಳಗೂಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇವತ್ತೇನು ಮಧು ಬಂಗಾರಪ್ಪ ಅವರು ಮಾತು ಕೊಟ್ಟಂತೆ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಈ ಒಂದು ಆರೋಗ್ಯ ಸೇವೆ ನಗದು ರಹಿತ ಸೇವೆನ ಕೊಡ್ಸೇ ಕೊಡಿಸ್ತೇನೆ ಅನ್ನೋ ಮಾತನ್ನ ನಾನು ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎರಡನೇದು, ಇವತ್ತು ಭೈರಪ್ಪಣ್ಣವರು ಹೇಳಿದ್ರು ಸಂಘಕ್ಕೆ ನಿವೇಶನಗಳು ಕೊಡಿಸಿ ಅಂತ. ನಾನು ಸುಮಾರು ಹತ್ತು ಸಾವಿರ ನಿವೇಶನಗಳನ್ನು ಕುಣಿಗಲ್ ತಾಲೂಕಲ್ಲಿ ಈ ಎರಡು ವರ್ಷದಲ್ಲಿ ಕೊಡ್ಲಿಕ್ಕೆ ಹೊರಟಿದ್ದೀನಿ. ಇವತ್ತು ಈ ವೇದಿಕೆಯಲ್ಲಿ ಹೇಳ್ತೇನೆ, ಕುಣಿಗಲ್ ತಾಲೂಕಿನ ನಿವೃತ್ತಿ ಸಂಘದವ್ರಿಗೆ, ನಿವೃತ್ತಿ ಸರ್ಕಾರಿ ನೌಕರರ ಸಂಘದವ್ರಿಗೆ ಈ ತಿಂಗಳಲ್ಲೇ ನಾನು ಒಂದು ನಿವೇಶನವನ್ನು ಅಲಾಟ್ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೂ ಇವತ್ತು ನೀವೇನು ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಹತ್ತು ಪರ್ಸೆಂಟ್ ಪಿಂಚಣಿಯ ಹೆಚ್ಚಳದಲ್ಲಿ ತಾವು ಕೇಳ್ತಿರೋದೇನು ದೊಡ್ಡದೇನಲ್ಲ. ಇವತ್ತು ನಮ್ಮ ಬಜೆಟ್ ಆಯವ್ಯಯ ನಾಲ್ಕು ಲಕ್ಷದ ಏಳು ಸಾವಿರ ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಇದ್ದೇವೆ ನಾವು. ಭಾಳಷ್ಟು ಸೋರಿಕೆಗಳು ನಮಗೆ ಕಾಣದಿರೋಂಥದ್ದು ಆಗ್ತಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇವತ್ತೇನು ರಾಜ್ಯ ಸರ್ಕಾರದ ನಿವೃತ್ತ ನೌಕರರು ಕೇಳ್ತಾರಂಥ ವಿಚಾರದಲ್ಲಿ ಶೇಕಡವಾರು ಹತ್ತು ಪರ್ಸೆಂಟ್ ಆಗದೇ ಇದ್ರು ತಾವು ದಯವಿಟ್ಟು ಈ ಒಂದು ಬೇಡಿಕೆನ ಗಮನವಿಟ್ಟು ಎಷ್ಟಾದರೂ ಮಾಡಿಕೊಡ್ಬೇಕು ಅಂತ ನಾನು ನನ್ನ ಜೊತೆ ಮಧು ಬಂಗಾರಪ್ಪ ಒಡಗೂಡಿ ಎಲ್ಲ ಎಮ್ ಎಲ್ ಎಗಳನ್ನು ಕರ್ಕೊಂಡೋಗಿ ಮುಂದಿನ ತಿಂಗಳಲ್ಲಿ ನಿಮ್ಮ ವಾದವನ್ನು ಮಂಡನೆ ಮಾಡ್ತೇನೆ ಅನ್ನೋ ಮಾತನ್ನು ಸಹ ಈ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇವತ್ತು ಹಿರೀಕರಿದ್ದೀರಿ, age is just a number ಅಂತ ಹೇಳ್ತೀವಿ. ವಯಸ್ಸು ಆಗ್ತಿದ್ದಂಗೆ ಹಲವಾರು ಸಮಸ್ಯೆಗಳು, ಹಲವಾರು ವಿಚಾರಗಳ ಒಂದು ಹೊರೆನೇ ನಿಮ್ಮ ಮೇಲೆ ಬೀಳ್ತಿರುತ್ತೆ. ಎಷ್ಟೇ ವಿಚಾರಗಳಿದ್ರೂ ಸಹ ನಿಮ್ಮ ಬದುಕು, ನಿಮ್ಮ ಸಾವುಗಳ ವ್ಯವಸ್ಥೆಯಲ್ಲಿ ನಾವು ನಿಲ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಏನು ಭೈರಪ್ಪನವ್ರು ಕೇಳ್ತೀರ ಹತ್ತು ಸಾವಿರ ರೂಪಾಯಿ ದೊಡ್ಡ ವಿಚಾರ ಏನಲ್ಲ. ಈ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನನ್ನ ಅನಿಸಿಕೆ ಹತ್ರವಾಗಿ ನೋಡಿದ್ದೇನೆ ನಾನು. ಇದನ್ನು ಕರೆಕ್ಟಾಗಿ ನೀವು ಪ್ರೆಸೆಂಟ್ ಮಾಡಿದ್ರೆ ಈ ವಿಚಾರದಲ್ಲಿ ನಾವು ಸಕ್ಸಸ್ ಕಾಣ್ತೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು.
ಇದರ ಜೊತೆಗೆ ತಾವು ಕೆಲವು ವಿಚಾರಗಳು K S R T C bus ವಿಚಾರ ಕೇಳಿದ್ದೀರಿ. ನನಗೆ ಈಗಲೂ ಜ್ಞಾಪನ ಇದೆ, ಏನು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಪದಗ್ರಹಣ ಮಾಡಿದಾಗ ಹೇಗಾದರೂ ಮಾಡಿ ಹಿರೀಕರಿಗೆ ಮತ್ತು ಮಹಿಳೆಯರಿಗೆ ಉಚಿತವಾದಂಥ ಬಸ್ಸನ್ನು ನಿಯೋಜನೆ ಮಾಡೋಂಥ ವಿಚಾರನ ಮಾತಾಡ್ತಿರೋಂಥ ಸಂದರ್ಭದಲ್ಲಿ ಇವತ್ತೇನು ಶಕ್ತಿ ಯೋಜನೆಯಲ್ಲಿ ನಾನೂರು ಮಹಿಳೆಯರು, ನಾನೂರು ಕೋಟಿ ಮಹಿಳೆಯರಷ್ಟು ಓಡಾಡೋಷ್ಟು ಉಚಿತವಾಗಿ ಇಡೀ ಭಾರತ ದೇಶದಲ್ಲೇ ಇದೊಂದು ಶಕ್ತಿಯ ಕಾರ್ಯಕ್ರಮ ಕೊಟ್ಟಿರೋಂಥದ್ದು ಕರ್ನಾಟಕದ ಕಾಂಗ್ರೆಸ್ಸಿನ ಸರ್ಕಾರ. ಅದೇ ರೀತಿ ನೀವು ನಾಲ್ಕು ಲಕ್ಷ ಜನನ ಐದು ಲಕ್ಷ ಜನ ಇದ್ದೀರಾ, ಯಾವ್ದಾರ ರಿಯಾಯಿತಿಲಿ ಏನು ಕೊಡ್ತಾರಂತ ರಿಯಾಯಿತಿಗಿಂತ ಹೆಚ್ಚಿಗೆ ಮಾಡಿಕೊಡೋಂಥದ್ದು ದೊಡ್ಡ ವಿಚಾರ ಅಲ್ಲ. ಅದನ್ನು ಸಹ ಸರ್ಕಾರದ ಮುಂದೆ ಬಲವಾದಂಥ ಮಂಡನೆಯನ್ನು ಮುಂದಿನ ಅಧಿವೇಶನದಲ್ಲಿ ಮಾಡ್ತೇನೆ ಅನ್ನೋ ಮಾತನ್ನು ಸಹ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೇನೆ. ಬಂಧುಗಳೇ, ಇವತ್ತು ಏನಾದರೂ ನಮ್ಮ ಭಾರತದ ಸಂಸ್ಕೃತಿ ಉಳಿಬೇಕು ಅಂತಂದರೆ ಅದು ಹಿರಿಯರ ಆಶೀರ್ವಾದ. ಅದು ನಿಮ್ಮೆಲ್ಲರ ಪಾತ್ರ ಭಾಳಷ್ಟು ದೊಡ್ಡದಿದೆ. ನಾನು ಭಾಳ ಸಲ ಹೇಳ್ತಿರ್ತೀನಿ, ನಮ್ಮ ಬಜೆಟಲ್ಲಿ ಹೆಲ್ತ್ ವಿಚಾರದಲ್ಲಿ ತ್ರೀ ಪರ್ಸೆಂಟ್ ಯಾವ ಥರ ಇರಬೇಕು, ಅದೇ ರೀತಿ ಒನ್ ಪರ್ಸೆಂಟು ಹಿರೀಕರಿಗೆ ಇಡಬೇಕು ಅನ್ನೋ ಮಂಡನೆನ ಭಾಳ ಸಲ ಮಾತನಾಡ್ತಿರ್ತೀನಿ. ತಾವು ಏನು ಇವತ್ತು ಸರ್ಕಾರಿ ನೌಕರರಾಗಿ ನಿವೃತ್ತಿ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮನ್ನು ಪಾಲ್ಗೊಂಡು ಎಲ್ಲ ರೀತಿಯಲ್ಲೂ ರಕ್ಷಣೆ ಕೊಡಬೇಕು ಅಂತ ಏನು ಕೇಳ್ಕೊತಾ ಇದ್ದೀರಿ, ನಿಮ್ಮ ಜೊತೆ ನನ್ನ ಸಹಮತ ಇದೆ. ಅದಕ್ಕೋಸ್ಕರನೇ ಎಲ್ಲ ವಿಚಾರದಲ್ಲೂ ನಿಮ್ಮ ಭವಿಷ್ಯ ರೂಪಿಸ್ಲಿಕ್ಕೆ, ನಿಮ್ಮ ಕುಟುಂಬದ ರಕ್ಷಣೆಗೆ ಏನು ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ, ಯಾವುದೇ ಜಾತಿ ಧರ್ಮವಿಲ್ಲದಲೆ ಈ ರೀತನಕ್ಕೆ ಬೆಲೆ ಕೊಡೋಂಥ ದೃಷ್ಟಿಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅನ್ನೋ ಮಾತನ್ನ ಹೇಳುತ್ತಾ, ಪ್ರತಿಯೊಂದು ವಿಚಾರದಲ್ಲೂ ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ ಈ ಸರ್ಕಾರಕ್ಕೆ ಬೇಕಾಗಿದೆ. ಒಂದು ವಿಶೇಷವಾದಂಥ ಮಂಡನೆ ಇವತ್ತು ನೀವೆಲ್ಲ ಭೈರಪ್ಪನ ಮೂಲಕ ಮಾಡಿದ್ರಿ. ನಮ್ಮ ಧ್ವನಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಪರಿಷತ್ತಲ್ಲಿ ಒಂದು ಸ್ಥಾನ ಕೊಡಿ ಅಂತ ಇದು ಕೇಳ್ತಿರೋದ್ರಲ್ಲಿ ತಪ್ಪಿಲ್ಲ ನಿಮ್ಗೆ. ಇವತ್ತು ನಾಲ್ಕು ಜನ ಎಮ್ ಎಲ್ ಸಿಗಳು ಸ್ಥಾನವನ್ನು ತುಂಬಿಸ್ಲಿಕ್ಕೆ ಭಾಳಷ್ಟು ಪ್ರಯತ್ನಗಳು ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ನೀವು ಕೇಳೋದ್ರಲ್ಲಿ ತಪ್ಪಿಲ್ಲ. ನಾವು ಸಹ ನಿಮ್ಮ ಜೊತೆ ನಿಂತ್ಕೊಂಡು ಧ್ವನಿ ಕೊಡ್ತೇವೆ. ಅದೆಷ್ಟು ಮಟ್ಟಿಗೆ ರಾಜಕೀಯದಲ್ಲಿ ಯಾವ ರೀತಿ ನಮ್ಮ ಹಿರೀಕರು ನಮ್ಮ ಹೈಕಮಾಂಡ್ಗಳು ಮಾಡ್ಬೋದು ಅನ್ನೋದನ್ನು ಅವರ ವಿವೇಚನೆಗೆ ಬಿಟ್ಟಿರೋಂಥದ್ದು, ಕೇಳೋಂಥದ್ದು ನಮ್ಮದೆಲ್ಲರ ಧರ್ಮ. ಆ ಕಾರಣಕ್ಕೋಸ್ಕರ ತಮ್ಮೆಲ್ಲರ ಬೇಡಿಕೆಗಳನ್ನು ಸರ್ಕಾರದಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳೋಂಥ ಒಂದು ವ್ಯವಸ್ಥೆಗೆ ನಾವು ಬಲವಾದಂಥ ಒತ್ತಡವನ್ನು ಹಾಕ್ಲಿಕ್ಕೆ ನಿಮ್ಮ ಜೊತೆ ಸಹಮತದಲ್ಲಿ ಇರ್ತೇವೆ ಅನ್ನೋ ಮಾತನ್ನೇಳಿ ಇವತ್ತು ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನೀವು ಇವತ್ತಿನ ದಿನ ಹಿರೀಕರಾದಂಥ ನಿಮ್ಮೆಲ್ಲರನ್ನೂ ನೋಡೋಂಥದ್ದು ಒಂದು ಭಾಗ್ಯ ಅಂತಲೇ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ನಿಮ್ಮನ್ನು ಅಡ್ರೆಸ್ ಮಾಡ್ತಾ ಇದ್ದೀನಿ ಅಂತಂದರೆ ಒಬ್ಬ ಚಿಕ್ಕವನಾಗಿ, ಒಬ್ಬ ಡಾಕ್ಟ್ರಾಗಿ ಎಲ್ಲೋ ಒಂದು ಕಡೆ ಇದೊಂದು ನನ್ನ ಮತ್ತೊಮ್ಮೆ ಭಾಗ್ಯ ಭಾಗ್ಯ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.